ಉತ್ತಮ ಆಲಿಸಿ ಕೇಳು. ಇದನ್ನ ಈಗಿನ ಹೆಚ್ಚಿನ ಭಾಗವತರು ಹಾಗೆ ಮಾಡುವುದಿಲ್ಲ.
ಹಾ,
ಅದನ್ನ ಅದು ನನಗೆ ತುಂಬಾ ಬೇಸರ ಆಗ್ತಾ ಇದೆ.
ಒಂದು ರಾಗವನ್ನ ಬೇರೆ ಬೇರೆ ರೀತಿಯಾದಂತಹ ಭಾವಗಳಿಗೆ ಹೇಗೆ ಬಳಸಬಹುದು ಎನ್ನುವುದಕ್ಕೆ ಒಂದು.
ಹ್ಮ್ ಇದು ಮಧ್ಯಮಾವತಿ ಈಗ ಬಳಸ್ತಾರೆ.
ಹಾ ಹಾ ಹಾ
ಇಂದಿರೆಗೆ ತಲೆಬಾಗಿ, ಅದು ಮಧ್ಯಮಾವತಿ.
ಹಾ
ಈಗ ಆ ಚಾಲಿಗೆ ಲೆಕ್ಕವೇ ಇಲ್ಲ. ಒಂದು ತಾಳಕ್ಕೆ ಮೂರು ನಾಲ್ಕು ತಾಳದ ಆ ದಸ್ತನ್ನ ಹಾಕಿ ಬಾರಿಸ್ತಾರೆ. ಅದು ಅಷ್ಟು ಸಮಂಜಸ ಅಲ್ಲ ಅಂತ ನನ್ನ ಅಭಿಪ್ರಾಯ. ಅದು ಯಕ್ಷಗಾನವೋ ಅಥವಾ ಭರತನಾಟ್ಯವೋ ಅಂತಲೂ ಗೊತ್ತಾಗುದಿಲ್ಲ.
ಹತ್ತು ವರ್ಷದಲ್ಲಿ ಇತ್ತೀಚಿನ ದಿನಮಾನಗಳು ಯಾವ್ದಾದ್ರು ಒಂದು ಆಟವನ್ನು ನೋಡಿದ್ದೀರಾ?
ಸದ್ಯನ ನೋಡ್ದಂಗಿಲ್ಲ, ನನಗದು ಮನಸ್ಸಿಗೆ ಹಿಡಿಸುವುದಿಲ್ಲ.
ಯಾಕೆ ನೋಡ್ಲಿಲ್ಲ ಅಂತ ಕೇಳಿದ್ರೆ.
ತಾಳದಲ್ಲಿ ಹೊಡೆದಿದ್ದುಂಟು, ಅದು ನನ್ನ ಘೋರ ಅಪವಾದ.
ಹಾ ಹಾ ಹಾ
ತಾಳದಲ್ಲಿ ಹೊಡಿಬಾರ್ದು ಯಾರಿಗೂ. ಎಲೆ ಮೂರಾಂತಕ ಲಾಲಿಸೈ ಬೆಂಬಲಕ್ಕೆ ಭೂಪರ ನೆರಗಿ.
ಪ್ರಿಯ ವೀಕ್ಷಕರೇ, ಕಾರ್ಯಕ್ರಮವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ತಮ್ಮ ಬಗ್ಗೆ ಒಂದು ಹೆಗ್ಗಳಿಕೆ ಮಾತಿದೆ ಯಕ್ಷಗಾನ ಪ್ರಪಂಚದಲ್ಲಿ.
ಹ್ಮ್
ದುಃಖ ರಸದ ಪದ್ಯಗಳನ್ನ ಭಾವಕ್ಕೆ ತೊಂದರೆ ಆಗದಂತೆ ತಾವು ವಿಸ್ತರಿಸಬಲ್ಲಂತ ಒಬ್ಬ ಸಮರ್ಥ ಭಾಗವತರನ್ನೊಂದು ಈ ಒಂದು ಚಾಕಚಕ್ಯತೆ ಬಗ್ಗೆ ನಮಗೆ ಹೇಳ್ಬೋದು.
ಹ್ಮ್ ಹ್ಮ್
ಉದಾಹರಣೆಗೆ ಯಾದವೋತ್ತಮ ಲಾಲಿಸು ಎನ್ನುವಂತ ಒಂದು ಪದ್ಯವನ್ನ ಭಾವನೆಗೆ ತಕ್ಕಂತೆ ಹೇಗೆ ಒಂದು ವಿಸ್ತಾರ ಮಾಡ್ತಿದ್ರಿ ಅಂತ ಆ ಕಾಲಕ್ಕೆ.
ಹ್ಮ್ ಹ್ಮ್ ಹಾ ಯಾದವೋತ್ತಮ ಆಲಿಸಿ ಕೇಳು, ಯಾದವೋತ್ತಮ ಆಲಿಸಿ ಕೇಳು, ಈ ರಾಧೇಯ ಯಾರೆಂಬ ನಿಜವನು ಪೇಳು, ಈ ರಾಧೇಯ ಯಾರ್ ಎಂಬ ನಿಜವನು ಪೇಳು ಅಲ್ವಾ?
ಖಂಡಿತವಾಗಿ.
ಅದು ನಿಜವಾಗಿ ಅವನತ್ರ ಕೇಳುವುದಲ್ವಾ ಕೃಷ್ಣನ ಹತ್ರ, ಓ ದೇವ್ರೆ, ಯಾರು ಇವ್ರು, ಯಾರು ನಿಜವಾಗಿ ನೀನು ಹೇಳಪ್ಪ.
ಹಾ,
ಆ ಭಾವನೆಯಲ್ಲಿ ಹೇಳಿದ್ರೆ ಮಾತ್ರ.
ಖಂಡಿತ.
ಎದುರು ಕುಣಿಯುವಂತಹ ಕಲಾವಿದನಿಗೂ ನಿಜವಾಗಿ ಭಾಗವತ ಅಥವಾ ಆ ಯಕ್ಷಗಾನ ಯಾವ ಪಾತ್ರ ಉಂಟು ಅದನ್ನು ಅನುಭವಿಸಿ ಹೇಳಿದ್ರೆ ಮಾತ್ರ ರಂಗದಲ್ಲಿದ್ದವನಿಗೆ ಪಾತ್ರ ಮಾಡಿದವನಿಗೆ ಅನುಕೂಲ.
ಅನುಕೂಲ ಮತ್ತು ಅವನ ಹಾ ಹ್ಮ್ ಅನುಕೂಲ,
ಅದನ್ನ ಈಗಿನ ಹೆಚ್ಚಿನ ಭಾಗವತರು ಹಾಗೆ ಮಾಡುವುದಿಲ್ಲ.
ಹಾ
ಅದನ್ನ ಅದು ನನಗೆ ತುಂಬಾ ಬೇಸರ ಆಗ್ತಾ ಇದೆ.
ಹಾ ಹಾ
ಅದನ್ನು ಉಳಿಸ್ಕೊಂಡು ಹೋಗ್ಬೇಕು ಅಂತ ನನ್ನ ಕೋರಿಕೆ.
ಹಾ ಈ ರೀತಿಯಾಗಿ ಒಂದು ಆ ಯಕ್ಷಗಾನದ ಒಂದು ಆ ಸಾಂಪ್ರದಾಯಿಕವನ್ನು ಉಳಿಸ್ಬೇಕು ಎನ್ನುವುದಾಗಿ ತಾವು ಹೇಳ್ತೀರಿ.
ಹೌದು. ಹಾ
ಕೆ ಪಿ ಹೆಗಡೆ ಅವರೇ, ಈಗ ಯಕ್ಷಗಾನದಲ್ಲಿ ಬಳಕೆಯ ರಾಗಗಳು, ಒಂದು ರಾಗವನ್ನ ಬೇರೆ ಬೇರೆ ಭಾವಕ್ಕೆ ಬಳಸಿದಂತದನ್ನು ನಾವು ತಮ್ಮ ಭಾಗವತಿಕೆಯಲ್ಲಿ ಕೇಳಿದ್ದೇವೆ.
ಹ್ಮ್ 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 ಹ್ಮ್
ಒಂದು ರಾಗವನ್ನ ಬೇರೆ ಬೇರೆ ರೀತಿಯಾದಂತಹ ಭಾವಗಳಿಗೆ ಹೇಗೆ ಬಳಸಬಹುದು ಎನ್ನುವುದಕ್ಕೆ ಒಂದು ಉದಾಹರಣೆ ಹೇಳ್ಬೋದು.
ಹ್ಮ್
ಉದಾಹರಣೆಗೆ ಮಧ್ಯಮಾವತಿಯೋ ಅಥವಾ ಮೋಹನವೋ ಅಟಾನ್ ರಾಗಗಳನ್ನು ಬೇರೆ ಬೇರೆ ಭಾವಗಳಿಗೆ ತಾವು ಆ ಕಾಲದಲ್ಲಿ ಹೇಗೆ ಬಳಸ್ತಾ ಇದ್ದೀರಿ ಅನ್ನೋದಾಗಿ.
ಹ್ಮ್ ಮಧ್ಯಮಾವತಿಯನ್ನ
ಹಾ
ಒಂದು ರಾಜನ ಪ್ರವೇಶಕ್ಕೆ ಅದನ್ನ ನಾವು ಬಳಸ್ತಿದ್ವಿ.
ಹಾ ಹ್ಮ್ ರಂಗದಲ್ಲಿ ರಾಜನ ಪ್ರವೇಶ.
ರಂಗದಲ್ಲಿ ರಾಜನ ಪ್ರವೇಶ ಅದನ್ನ ಬಳಸಿದ್ರೆ ಚಂದ.
ಹಾ ಹಾ
ಕ್ಷಿತಿಪಜನೋಮೇ ಜಯಗಿ ಭಾರತ ಕಥೆಯ ಚಂದನಲ್ಲಿ ಉಂಟಲ್ಲ, ಹಾಗೆ ಹೇಳಿದ್ರೆ ಮಾತ್ರ ಚಂದ ಅದು.
ಏನು ಖಂಡಿತ. ಹಾ ಹ್ಮ್ ಹಾ ಹಾ ಹಾ
ಇನ್ನು ಮೋಹನ ರಾಗ ಅದನ್ನ ವೀರರಸದಲ್ಲೂ ಹೇಳ್ತಾರೆ, ನಿಧನನು ಹೇಳೋಕಾತ್.
ಹಾ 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 ಅದೊಂದು ಉದಾಹರಣೆ ಕೊಡ್ಬೋದು. ಹಾ
ಈ ಎಲೆ ಮೂರಾಂತಕ ಲಾಲಿಸೈ ಬೆಂಬಲಕ್ಕೆ ಭೂಪರ ನೆರಗಿ ಕುರುಮಂಡಲಕ್ಕೆ ಸನ್ನಗವಾಗಿ ಸಮರಕ್ಕೆ ಬರಲಿ ಪಾಂಡವರು. ಹೀಗೆ
ಹೀಗೆ ರೀತಿಯಾಗಿ. ಹಾ ಹಾ ಹಾ
ಇದನ್ನ ಕೆಳಗೆ ಕಂ ಕಲಗದಲ್ಲಿ ನಿನ್ನಡಿಯೊಳೆನ್ನಯ್ಯ
ಹಾ ಹಾ ಬಳಸಬಹುದು ಬಳಸಬಹುದು.
ಹಾಗೂ ಬಳಸ್ಬೋದು. ತಲೆಯ ನೈದೆ ಸಮರ್ಪಿಸುವೆ ಇದ ಕಳುಕೆ ದಿಟವೆಂದೆನುತ ವೀಳ್ಯವನಿತ ಅಚ್ಚುತಗೇ ಹೀಗೆ ಹೇಳ್ತಾರೆ.
ಖಂಡಿತ ಹೀಗೆ ಹೇಳ್ಬೋದು.
ದೇವಾನಿ ಚಿತ್ತೈಸಿದೇನಯ್ಯ ನಿನ್ನ ಸೇವಕರ್ ಮೇಲಾಯ್ತಿ ಪೂರ್ಣ ಕಾರುಣ್ಯೋ.
ಇದು ಮಧ್ಯಮಾವತಿ ಈಗ ಬಳಸ್ತಾರೆ.
ಹಾ ಹಾ ಹಾ
ಇಂದಿರೆಗೆ ತಲೆ ಬಾಗಿ, ಅದು ಮಧ್ಯಮಾವತಿ.
ಹಾ
ನಾನು ಹೇಳೋದು ಆ ಭಾವಕ್ಕೆ ಸರಿಯಾಗಿ ಪದ್ಯವನ್ನು ಹಾಡಿದ್ರೆ ಚಂದ ಅಂತ ನನ್ನ ಅಭಿಪ್ರಾಯ.
ಹ್ಮ್ ಹಾ ಕೆ ಪಿ ಹೆಗಡೆ ಅವರೇ,
ಹ್ಮ್
ತಾವು ಸುದೀರ್ಘ ನಲವತ್ತಾರು ವರ್ಷಗಳ ಯಕ್ಷ ಪಯಣದಲ್ಲಿ ಅನೇಕ ಚಂಡೆ ಮದ್ದಲೆಯ ಸಾಥನ್ನ ತಮ್ಮ ಭಾಗವತಿಕೆ ಕಾಲದಲ್ಲಿ ಪಡೆದವರಿದ್ದೀರಿ.
ಹ್ಮ್ ಹ್ಮ್
ಅಂದಿನ ಚಂಡೆ ಮದ್ದಲೆಯ ವಾದನಕ್ಕೂ ಇಂದಿನ ಪ್ರಸ್ತುತ ಕಾಲ ಮದ್ದಲೆಯಲ್ಲಿ ಚಂಡೆ ಮದ್ದಲೆಯ ವಾದನಕ್ಕೂ ಏನಾದ್ರೂ ಬದಲಾವಣೆಗಳು ಅನಿಸ್ತಾ ಇದೆಯಾ?
ತುಂಬಾ ಬದಲಾವಣೆ ಆಗಿದೆ, ತುಂಬಾ ಬದಲಾವಣೆ.
ಹಾ ಹಾ
ಈಗ ನಾನು ಪ್ರಥಮ ಮೇಳಕ್ಕೆ ಹೋಗಿ
ಹ್ಮ್ ಹ್ಮ್
ನೋಡಿದಾಗ ಆ ಮದ್ದಲೆ ನುಡಿತಾ ಉಂಟಲ್ಲ,
ಹ್ಮ್ ಹಾ
ಆ ಭಾವಕ್ಕೆ ಎಷ್ಟು ಬೇಕೋ ಅಷ್ಟೇ ನುಡಿಸ್ತಿದ್ರು.
ಹಾ
ವೀರರಸಕ್ಕೂ ಸ್ವಲ್ಪ ವಿಸ್ತಾರ ಮಾಡ್ತಿದ್ರು, ಕರುಣಾರಸಕ್ಕೆ ಎಷ್ಟು ಬೇಕೋ ಅಷ್ಟೇ.
ಹಾ ಹಾ
ಅದೇ ರೀತಿಯಲ್ಲಿ ಬಾರಿಸಿದ್ರೆ ಚಂದ.
ಹಾ
ಮತ್ತೆ ಯಾವ ಶೃಂಗಾರ ರಸಕ್ಕೆ ಎಷ್ಟು ಚಾಲ್ ಬೇಕು ಅಷ್ಟನ್ನೇ ಬಳಸ್ತಿದ್ರು. ಈಗ ಆ ಚಾಲಿಗೆ ಲೆಕ್ಕವೇ ಇಲ್ಲ. ಒಂದು ತಾಳಕ್ಕೆ ಮೂರು ನಾಲ್ಕು ತಾಳದ ಆ ದಸ್ತನ್ನ ಹಾಕಿ ಬಾರಿಸ್ತಾರೆ. ಅದು ಅಷ್ಟು ಸಮಂಜಸ ಅಲ್ಲ ಅಂತ ನನ್ನ ಅಭಿಪ್ರಾಯ.
ಅದನ್ನು ಮುಂದೆ ಒಂದು ಚೌಕಟ್ಟಿನಲ್ಲಿ ಇದ್ದ ಉತ್ತಮ ಅನ್ನೋದಾಗಿ.
ಹೌದು. ಆ ನಾ ನಾನು ಆಗ ಮಂದರ್ತಿ ಮೇಳದಲ್ಲಿರುವಾಗ
ಹ್ಮ್
ಸುರ್ಗಿ ಕಟ್ಟೆ ಹಿರಿಯಣ್ಣ ಅಂತ ಇದ್ರು.
ಹ್ಮ್
ಹಿರಿಯಣ್ಣ ಬಸವ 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 ಅಂತ.
ಹಾ
ಅವ್ರ ಪದ್ಯಕ್ಕೆ ಎಷ್ಟು ಬೇಕೋ ಅಷ್ಟೇ ಬಾರಿಸ್ತಿದ್ರು.
ಹಾ
ನನಗದು ಖುಷಿಯಾಗಿತ್ತು.
ಹಾ ಹಾ
ಇವನ್ನ ನಮ್ಮ ದುರ್ಗಪ್ಪ ಗುಡಿಗಾರು ಅವರು ಅಷ್ಟೇ.
ಹ್ಮ್
ಅನ್ನು ಇನ್ನು ಬಿಡಿಗೆ ಅಂದ್ರೆ ಕೆಲವು ಪ್ರೇಕ್ಷಕರ ಇದಕ್ಕಾಗಿ ತುಂಬಾ ಬಾರಿಸ್ತಿದ್ರು. ಶಂಕರ ಭಾಗವತರ ಮಟ್ಟಿಗೆ ಅಡ್ಡಿಲ್ಲ. ಆಮೇಲೆ ಕಬಳೆ ಗಣಪತಿ ಹೆಗಡೆಯವರು ಅವರು ಅಷ್ಟೇ, ಅವರು ಚೆನ್ನಾಗಿದ್ದಾರೆ.
ಹಾ
ಅಂದ್ರೆ ಭಾವಕ್ಕೆ ಸರಿಯಾಗಿ ಮೊದಲೆಯನ್ನ ನುಡಿಸ್ತಿದ್ರು.
ಹಾ
ಅದು ಹಾಗಿದ್ರೆ ಚೆನ್ನಾಗಿ ಅಂತ ನನ್ನ ಅಭಿಪ್ರಾಯ.
ಇಂದಿನ ವರ್ತಮಾನ ಪರಿಸ್ಥಿತಿಯಲ್ಲಿ ಈ ರೀತಿಯಾಗಿ ಚಂಡೆ ಮದ್ದಲೆ ನುಡಿಸುವುದು ಜನ ಮೆಚ್ಚಿಕೊಂಡಿದ್ರೆ ಇದೇನಾದ್ರೂ ತಪ್ಪೆ?
ಅದಕ್ಕೆ ಏನ್ ಹೇಳಲಿಕ್ಕೂ ಇಲ್ಲ.
ಹಾ ಬದಲಾಗ್ತಿರುವಂತ ಕಲಾ ಪ್ರಪಂಚಕ್ಕೆ ಅಲ್ವಾ?
ಪ್ರಪ ಈ ಕಲಾ ಪ್ರಪಂಚ ಬದಲಾಗ್ತಾ ಉಂಟು.
ಹಾ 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 ಹೊಸದು ಹೊಸದು ಆವಿಷ್ಕಾರಗಳಾಗ್ತಿವೆ.
ಹೊಸ ಈಗಿನ ಈಗಿನ ಪ್ರೇಕ್ಷಕರಿಗೆ ಹೊಸತ್ತು ಬೇಕೇ ಬೇಕು. ಹಾಗಾಗಿ ಹೊಸ ಹೊಸ ಪ್ರಸಂಗಗಳು, ಹೊಸ ಹೊಸ ಆ ದಸ್ತುಗಳು ಚಾಲು.
ಹಾ ಹೊಸ ಹೊಸ ಚಾಲುಗಳು, ಹೊಸ ಹೊಸ ನೃತ್ಯಗಳು, ನೃತ್ಯ ಪ್ರಕಾರಗಳು.
ಅದೇ ಹಾ ಹೌದು.
ಹಾ ಹಾ
ಈಗ ನಾನು ನೋಡ್ತಾ ಇದ್ದಾಗೆ ಅದು ಯಕ್ಷಗಾನವೋ ಅಥವಾ ಭರತನಾಟ್ಯವೋ ಅಂತಲೂ ಗೊತ್ತಾಗುತ್ತಿಲ್ಲ.
ಹ್ಮ್ ಹಾ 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 ಒಂದು ಗೊಂದಲ.
ಗೊಂದಲ. ನಾನು ಯಕ್ಷಗಾನಕ್ಕೆ ಆಟ ನೋಡ್ಲಿಕ್ಕೆ ನಂಗೆ ಆರೋಗ್ಯನೂ ಸರಿ ಇಲ್ಲ, ಈಗ ನಾನು ಹೋಗುದು ಕಡಿಮೆ.
ಹಾ ಹಾ ತಾವು ನಿವೃತ್ತರಾಗಿ ಎಷ್ಟು ವರ್ಷ ಆಯ್ತು ಈಗ?
ನಿವೃತ್ತನಾಗಿ ಹತ್ತು ವರ್ಷ ಆಯ್ತು.
ಹತ್ತು ವರ್ಷದಲ್ಲಿ ಇತ್ತೀಚಿನ ದಿನಮಾನಗಳು ಯಾವ್ದಾದ್ರು ಒಂದು ಆಟವನ್ನು ನೋಡಿದ್ದೀರಾ?
ಸದ್ಯ ನಾನು ನೋಡ್ದಂಗಿಲ್ಲ.
ಯಾಕೆ ನೋಡ್ಲಿಲ್ಲ ಅಂತ ಕೇಳಿದ್ರೆ
ನನಗದು ಮನಸ್ಸಿಗೆ ಹಿಡಿಸುತ್ತಿಲ್ಲ,
ತಮ್ಮ ಕಾಲದ ಯಕ್ಷಗಾನ ಅನಿಸ್ತಾ ಇಲ್ಲ.
ಅನ್ನಿಸ್ತಾ ಇಲ್ಲ.
ಇದು ಯಕ್ಷಗಾನಕ್ಕೆ ತಾವು ಈ ರೀತಿಯಾದ ಬದಲಾವಣೆ ಯಕ್ಷಗಾನ ಲೋಕಕ್ಕೆ ಅಥವಾ ಯಕ್ಷಗಾನ ಕ್ಷೇತ್ರಕ್ಕೆ, ಯಕ್ಷಗಾನ ಪ್ರಪಂಚಕ್ಕೆ ಇದೇನೋ ತೊಂದರೆ ಅನಿಸ್ತಾ ಇದೆಯಾ ತಮಗೇನಾದ್ರು?
ಮುಂದೆ ತೊಂದರೆ ಅನ್ನಿಸ್ತದೆ ಅಂತ ನನ್ನ ಯೋಚನೆ.
ಯಾಕೆ, ಹೇಗೆ?
ಯಾಕೆ ಅಂದ್ರೆ
ಹಾ
ಅಂದ್ರೆ ಯಕ್ಷಗಾನವೇ
ಮೂಲ
ಮರೆತು ಹೋಗ್ತದೇನೋ, ಅಳಿಸಿ ಹೋಗ್ಬೋದೇನೋ ಅಂತ ನನ್ನ ಯೋಚನೆ.
ಮೂಲ ಸ್ವರೂಪಕ್ಕೆ ಧಕ್ಕೆ ಆಗ್ತದೆ
ಮೂಲ ಸ್ವರೂಪಕ್ಕೆ ಧಕ್ಕೆ ಆಗ್ತದೆ ಏನೋ ನಿಜವಾಗಿ ನಿಜವಾಗಿ ದೂರದ ಆಲೋಚನೆ ಹಾಗೆ.
ಆಗ್ತದೆ ಅನ್ನುವಂತ ಭಾವನೆ, ಒಂದು ದೂರದ ಆಲೋಚನೆ.
ನಾನು
ಹಾಗಿಂತ ಪರಿಸ್ಥಿತಿ ಬಂದ್ರೆ ಈ ದಿನ ವರ್ತಮಾನದಲ್ಲಿರುವಂತಹ ಚಂಡೆ ಮದ್ದಲೆಗಾರರಿಗೂ ಭಾಗವತರಿಗೂ ಯಕ್ಷಗಾನ ಕಲಾವಿದರಿಗೂ ತಮ್ಮ ಆ ಕಿವಿ ಮಾತುಗಳೇನು?
ಈಗಿನ ಯಕ್ಷಗಾನ ಕಲಿಯೋರಿಗೆ ನಾನು ಹೇಳಿದಷ್ಟೆ, ಯಕ್ಷಗಾನ ಆಸಕ್ತರಿಗೆ ನೋಡಿ, ಒಳ್ಳೆಯ ರೀತಿಯಲ್ಲಿ ಯಕ್ಷಗಾನವನ್ನ ಉಳಿಸಿಕೊಂಡು ಹೋಗುವ ರೀತಿಯಲ್ಲಿ ಅಭ್ಯಾಸ ಮಾಡಿ, ಅದೇ ರೀತಿಯಲ್ಲಿ ಯಕ್ಷಗಾನ ಹೇಗಿರಬೇಕು ಅಷ್ಟೇ ರೀತಿಯಲ್ಲಿ ಬೆಳೆಸ್ಕೊಂಡು ಹೋದ್ರೆ ಯಕ್ಷಗಾನ ಉಳಿಲಿಕ್ಕೆ ಸಾಧ್ಯ.
ಹಾ ಹಾ ಅಭ್ಯಾಸ. ಹಾ ಅಂದ್ರೆ ಗುರುಮಟ್ಟದಲ್ಲಿ ಒಂದು ಆಯಕಟ್ಟಿನಲ್ಲಿ ಮೂಲ ಪರಂಪರೆಯನ್ನ ಧಕ್ಕೆ ಉಳಿಸ್ಕೊಂಡು.
ಪರಂಪರೆಯನ್ನ ಪರಂಪರೆಗೆ ಧಕ್ಕೆ ಬರಬಾರದು, ಆ ರೀತಿಯಲ್ಲಿ ಕಲಿತು ಯಕ್ಷಗಾನವನ್ನ ಮಾಡ್ಕೊಂಡು ಹೋದ್ರೆ ಯಕ್ಷಗಾನ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಅಂತ ನನ್ನ ಅಭಿಪ್ರಾಯ.
ಹಾ ಹಾ ತಮ್ಮ ಅಭಿಪ್ರಾಯ.
ಹ್ಮ್ ಹ್ಮ್
ಹಾ ಕೆ ಪಿ ಹೆಗಡೆ ಅವರೇ, ಈಗ ಯಕ್ಷಗಾನ ಯಕ್ಷಗಾನದಲ್ಲಿ ಆ, ತಾವಷ್ಟು ಮಿಂದೆದ್ದವರು, ತಮ್ಮ ಬದುಕನ್ನ ಯಕ್ಷಗಾನಕ್ಕಾಗಿ ತೆಗೆದವರು.
ಹ್ಮ್ ಹ್ಮ್
ಸಮಷ್ಟಿಯಾಗಿ ತಮ್ಮ ಕಾಲದಲ್ಲಿದ್ದಂತಹ ಯಕ್ಷಗಾನಕ್ಕೂ ಈಗಿನ ಯಕ್ಷಗಾನಕ್ಕೂ ಏನಾದ್ರೂ ವ್ಯತ್ಯಾಸಗಳಿವೆ ಅನಿಸ್ತಾ ಇದೆಯಾ ತಮ್ಗೆ?
ಅದೇ ನಿಮ್ಮ ಹತ್ರ ಆಗ ಹೇಳಿದ್ನಲ್ಲ, ನಿಜವಾಗಿ ತುಂಬಾ ಯಕ್ಷಗಾನದ ವ್ಯವಸ್ಥೆ ಕೆಡ್ತಾ ಇದೆ.
ಹಾ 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 ಒಂದು
ಮುಂದಿನ ಅದೇ ಆ ಯಕ್ಷಗಾನವನ್ನು ಉಳಿಸ್ಕೊಂಡು ಹೋಗ್ಬೇಕು ಅಂತ ಆದ್ರೆ ಆ ಹಿಂದಿನ ರೀತಿಯನ್ನ ಮರಿಬಾರದು.
ಹಾ ಪೂರ್ವಜರು ನಡ್ಸ್ಕೊಂಡು ಬಂದಂತ
ಪೂರ್ವಜರು ನಡೆಸಿಕೊಂಡು ಬಂದಂತಹ ಆ ದಾರಿಯನ್ನ ಬಿಡಬಾರದು, ಧಕ್ಕೆ ಬಾರದಂತೆ ಹೊತ್ತು ಮಾಡ್ಕೊಳ್ಬಹುದು
ಬಿಡಬಾರ್ದು, ಅದಕ್ಕೆ ಧಕ್ಕೆ ಬಾರದಂತೆ ಹೊಸ ಪ್ರಯೋಗಗಳಾಗುತ್ತೆ. ಹಾ ಮೂಲ ಚೌಕಟ್ಟಿಗೆ ಏನು ಭಂಗ ಬರಬಾರ್ದು ಅಂತ ತಮ್ಮ ಆಶೆ ಅಷ್ಟೇ.
ನಿಜವಾಗಿ. ಅಷ್ಟೇ.
ಆ ಯಕ್ಷಗಾನದ ಮೂಲ ಸ್ವರೂಪಕ್ಕೆ ಧಕ್ಕೆ ಆಗದಂತೆ ಕಾಪಾಡಿಕೊಳ್ಳಿ.
ಹೌದು.
ಅಂದಿನ ಕಾಲದಲ್ಲಿರುವಂತಹ ಕಲಾವಿದರಿಗೂ ಇಂದಿನ ಕಾಲದಲ್ಲಿರುವಂತಹ ಕಲಾವಿದರಿಗೂ ಇರ್ತಕ್ಕಂಥ ವ್ಯವಸ್ಥೆಗಳು, ಅವರ ಬದುಕು ಬದಲಾವಣೆ ಖಂಡಿತ.
ಹ್ಮ್ ಹ್ಮ್ ಅಯ್ಯೋ, ತುಂಬಾ ಹಿಂದಿನ ಕಲಾವಿದರಿಗೆ ಆ ಆಗ ಏನ್ ವ್ಯವಸ್ಥೆ ಇರ್ಲಿಲ್ಲ.
ಹಾ
ಅದೇ ನಾನು ಹೇಳಿದ್ನಲ್ಲ, ಹತ್ತು ಮೈಲು ಹದಿನೈದು ಮೈಲು ನಡೆದುಂಟು.
ನಡೆದುಕೊಂಡು ಹೋಗುದೆ. ಹಾ.
ಒಂದು ಗಾಡಿಗೆ ಮೇಲೆ ಹೋಗ್ಲಿಕ್ಕೆ ವ್ಯವಸ್ಥೆ ಇಲ್ಲ. ಹೇಳಿದ್ನಲ್ಲ, ಆ ಆಭರಣ ಪೆಟ್ಟಿಗೆಯನ್ನ ತಲೆಯಲ್ಲೇ ಹೊತ್ಕೊಂಡು ಹೋಗ್ತೇವೆ. ನನಗೆ ಇನ್ನೊಂದು ನೆನಪುಂಟು, ಮಂದಾರ್ತಿ ಮೇಳದಲ್ಲಿ ನಾನು ಇರುವಾಗ
ಹಾ ಹಾ
ಒಂದು ಆಟ ಮುಗಿಸಿ, ಒಂದು ಕಡೆ ಆಟ ಮುಗಿಸಿ ಮತ್ತೊಂದು ಕಡೆ ಹೋಗುವಾಗ ಆರು ಗಂಟೆ ಆಗಿದೆ, ಸಂಜೆ ಆರು ಗಂಟೆ.
ಹಾ ಹಾ ಬೆಳಿಗ್ಗೆ ಮುಗಿಸಿ ಮುಗಿಸಿ ನಂತರ
ಬೆಳಗ್ಗೆ ಮುಗಿಸಿ ನಾವು ಒಂದು ಕಡೆಯಿಂದ ಒಂದು ಕಡೆ ಹೋಗುವಾಗ, ಹೌದು, ಅಲ್ಲಿ ಹೋಗಿ ನಾವು ಅವರು ಅಡಿಗೆಗೆ ಅಂತ ಸಾಮಾನೆಲ್ಲ ಕೊಟ್ಟಿರ್ತಾರೆ, ಅಡಿಗೆ ಮಾಡ್ಲಿಕ್ಕೆ ಒಬ್ಬರು ಜನ ಇರ್ತಾರೆ.
ಇನ್ನೊಂದು ಆಟದ ಪ್ರದೇಶಕ್ಕೆ ಹೋಗುವ ಆರು ಗಂಟೆ ಆಗಿದೆ. ಹಾ
ಊಟ ಮಾಡಿ ಏಳುವರೆ ಎಂಟು ಗಂಟೆಗೆ ನಾವು ಏಳು ಗಂಟೆಗೆ ಅಪರ ಹಾಕ್ಲೇಬೇಕು.
ಮಧ್ಯದಲ್ಲಿ ಕಲಾವಿದರಿಗೆ ಒಂದು ನಿರಾಯಸ, ಒಂದು ಮಲಗಲಿಕ್ಕೆ ಏನು ವ್ಯವಸ್ಥೆ ಬಂದು ತಲುಪಿದ್ದೇ ನೆಕ್ಸ್ಟ್ ಊಟ ಮಾಡಿ ಪ್ರಾರಂಭವೇ.
ಏನು ವ್ಯವಸ್ಥೆ ಇಲ್ಲ. ಹೌದು, ಊಟ ಮಾಡಿ ನಾನು ಇಂಥ ಸಮಯ ನಂಗೆ ಸುಮಾರು ಕಡೆ ಆಗಿದೆ ಮಂದರ್ತಿ ಮೇಳದಲ್ಲಿ.
ಹಾ
ಆಗ ನಡ್ಕೊಂಡು ಹೋಗು ಆ ಕಾಲದಲ್ಲಿ
ಹಾ ಆ ಕಾಲ ಖಂಡಿತ. ಈ ಕಾಲದ ಹೋಲಿಸಿದ್ರೆ ಕಲಾವಿದರಿಗೆ ಹಾ
ಆ ಕಾಲದಲ್ಲಿ ಅಷ್ಟೂ ಸಹಿಸಿಕೊಂಡು ಕಲಾವಿದರು ರಾತ್ರಿ ಆ ಪ್ರದರ್ಶನವನ್ನ ಅಷ್ಟು ಚೆನ್ನಾಗಿ ಮಾಡ್ತಿದ್ರು.
ಹಾ ಹ್ಮ್
ಈಗಿನ ಕಲಾವಿದರಿಗೆ ನೋಡಿದ್ರೆ ನಿಜವಾಗಿ ಅವರಿಗೆ ತನ್ನ ವೇಷ ಏನು ಅಂತ ಗೊತ್ತಿರುವುದಿಲ್ಲ. ಆ ಸಮಯಕ್ಕೆ ಬಂದ್ರು, ತನ್ನ ಎಂತ ವಿಷಯ ಕೇಳಿದ್ರು, ಇಂಥ ವಿಷಯ ಮಾಡಿದ್ರು, ಹೋಗಿ ಆಯ್ತು. ಹಾಗೆಲ್ಲ ಮಾಡಿದ್ರೆ ಯಕ್ಷಗಾನ ಉಳಿಲಿಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಹ್ಮ್
ಅಭಿಪ್ರಾಯ. ಈ ರೀತಿಯಾಗಿ ಆ ಬದ್ಧತೆ ಇಲ್ಲದೆ ಯಕ್ಷಗಾನ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಳ್ಳುವುದು ಉತ್ತಮ.
ಹೌದೌದು
ಮತ್ತೆ ಯಕ್ಷಗಾನ ಕಲಾವಿದರಾದವರು ತಮ್ಮನ್ನ ಅಭ್ಯಾಸದ ಕಡೆಗೆ ಮತ್ತು ಗುರು ಹಿರಿಯರಿಂದ ಕಲಿಕೆಯನ್ನ ಇಂದು ಮರೆತು ಹೋಗುವಂತ ಕಾಲದಲ್ಲಿ ಅದನ್ನು ಉಳಿಸ್ಕೊಳ್ಬೇಕು ಅನ್ನೋದಾಗಿ ತಾವು ಪಟ್ಟು ಹೇಳ್ತೀರಿ.
ಹೌದು ಹೌದು ನಿಜವಾಗಿ.
ಖಂಡಿತ. ಆ ಕೆ ಪಿ ಹೆಗಡೆ ಅವರೇ, ಯಕ್ಷಗಾನದ ಪ್ರಪಂಚದಲ್ಲಿ ಈಗ ಹೊಸದಾಗಿ ಒಂದು ಗಾಳಿ ಬೀಸ್ತಾ ಇದೆ, ಹವ್ಯಾಸ ಕಾಲಮಿತಿಯ ಪ್ರದರ್ಶನಗಳೆನ್ನುವುದಾಗಿ.
ಹ್ಮ್ ಹ್ಮ್
ತಮ್ಮ ಬದುಕಿನಲ್ಲಿ ಕಾಲಮಿತಿಯ ಪ್ರದರ್ಶನಗಳನ್ನು ಕಂಡದ್ದೇ ಇಲ್ಲವೇನು?
ಇಲ್ಲ ಇಲ್ಲ ಇಲ್ಲ,
ಕಾಲಮಿತಿಯ ಪ್ರದರ್ಶನದಲ್ಲಿ ಎರಡು ಮೂರು ಪ್ರಸಂಗವನ್ನು ಕೂಡ ಮಾಡ್ತಾ ಇದ್ದಾರೆ.
ಹ್ಮ್ ಉತ್ತಮ ಅಲ್ಲ, ನಿಜವಾಗಿ ಯಾವಾಗಲೂ ಉತ್ತಮ ಅಲ್ಲ.
ಇದು ಉತ್ತಮವಾ? ಹ ಹ
ಯಾಕೆಂದ್ರೆ ಒಂದು ಕಥೆಯನ್ನ ಪೂರ್ತಿ ತೋರಿಸ್ಲಿಕ್ಕೆ ಆಗುದಿಲ್ಲ. ಈಗ ಉದಾಹರಣೆಗೆ ಸಂಧಾನನೇ ಆದ್ರೆ ಕೃಷ್ಣ ಸಂಧಾನವನ್ನ ಇಡೀ ಆ ಚೌಕಟ್ಟನ್ನ ತೋರಿಸ್ಲಿಕ್ಕೆ ಕಷ್ಟ.
ಕಾಲಮಿತಿಯನ್ನ ಈಗ ಜನಗಳು ಬಯಸ್ತಾ ಇದ್ದಾರಲ್ಲ, ಈಗ ಏನ್ ಮಾಡುವಂತ ಒಂದು ಸಲಹೆ?
ಅದಕ್ಕೆ ಏನ್ ಮಾಡೋದು
ಮೂರ್ನಾಲ್ಕು ಪ್ರಸಂಗಗಳ ಬದಲು ಒಂದು ಮಾಡಿದ್ರೆ ಉತ್ತಮವೇನ ಅಂತ.
ನಿಜವಾಗಿ?
ಹಾ ಹಾ ಪರಿಪೂರ್ಣವಾಗಿ ತೋರಿಸಿ ಅನ್ನೋದಾಗಿ ತಮ್ಮ ಆಶಯ.
ಈ ಬೆಳಕು ಹೌದು, ನಿಜವಾಗಿ.
ಹಾ
ಅದನ್ನ ಈ ಚತುರ್ಜನ್ಮ ಮೋಕ್ಷ ಅಂತ ಮಾಡ್ತಾರೆ.
ಹಾ
ಈಗ ನಾಲ್ಕು ಜನ್ಮಗಳನ್ನ ಸರಿಯಾಗಿ ತೋರಿಸ್ತಾರ?
ಜನ್ಮಗಳಲ್ಲಿ ಮೋಕ್ಷ. ಹಾ ಹಾ
ಸರಿ ಆಗುದಿಲ್ಲ ಅಂತ ನನ್ನ ಅನಿಸಿಕೆ, ಅಭಿಪ್ರಾಯ
ಹಾ ಒಂದು ಅಭಿಪ್ರಾಯ. ಹಾ ಬದಲಾಗುತ್ತಿರುವ ಪ್ರಪಂಚಕ್ಕೆ ಇಂಥದ್ದಾದ್ರೂ ಒಂದು ಕಥೆಯನ್ನಾದ್ರೂ ಪೂರ್ಣ ಮಾಡಿಕೊಡಿ.
ನಿಜವಾಗಿ.
ಖಂಡಿತ ಖಂಡಿತ.
ಈಗ ಆ ಉದಾಹರಣೆಗೆ ಪಂಚವಟಿ
ಹಾ ಹಾ
ಇಡೀ ರಾತ್ರಿಯಿಂದ ಬೆಳಗುವರೆಗೆ ಒಂದೇ ಪ್ರಸಂಗ ಮಾಡ್ಬೋದಲ್ಲ, ಅದು ಮಾಡುವುದಿಲ್ಲ.
ಹಾ
ಅದನ್ನು ಮಾಡ್ಬೋದು.
ಒಂದು ಭಾಗ ಮಾಡಬಹುದು.
ಮಾಡಿದ್ರೆ ಪ್ರೇಕ್ಷಕರು.
ಪೂರ್ಣ ರಾತ್ರಿಯ ಒಂದು ಪ್ರಸಂಗವೇ.
ಹೌದು, ಪೂರ್ಣರಾತ್ರಿ ಪ್ರಸಂಗ ನಾವು ಮಾಡಿದ್ದೇನೆ.
ಹಾ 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 ತಮ್ಮ ಯಕ್ಷಪಯಣದ ಕೆಂಪೇಗೌಡ ಯಕ್ಷಪಯಣದ ಬದುಕಿನಲ್ಲಿ ಭಾಗವತರಾಗಿ ಸಾಧಾರಣ ಸರಿಸುಮಾರು ಒಂದು ನೂರಕ್ಕೂ ಒಂದು ಸಾವಿರಕ್ಕೂ ಅದೆಷ್ಟೋ ಪ್ರಸಂಗಗಳನ್ನು ಮಾಡಿದ್ದೀರಿ.
ಹ್ಮ್ ಹ್ಮ್ ಹ್ಮ್
ತಮ್ಮ ನೆಚ್ಚಿನ ಯಾವ್ದಾದ್ರು ಪ್ರಸಂಗಗಳು, ತನಗೆ ಈ ಪ್ರಸಂಗ ಬಂದ ತಕ್ಷಣ ಖುಷಿ ಆಗ್ತಾ ಇತ್ತು ಅನ್ನುವಂಥದ್ದು ಏನಾದ್ರೂ ಮನಸ್ಸಿನಲ್ಲಿತ್ತ? ತಾವು ಭಾಗವತರಾಗಿ ಇಂಥದ್ದೊಂದು ಪ್ರಸಂಗ ಬಂದ ನಂಗೆ ಬಹಳ ಖುಷಿ ಅನ್ನುವಂಥದ್ದು ಏನಾದ್ರೂ ಇತ್ತ?
ಹೌದು, ರಾಮಾಂಜನೇಯ ಪ್ರಸಂಗ.
ಹಾ, ರಾಮಾಂಜನೇಯ ಪ್ರಸಂಗ.
ಹಾ, ಆಮೇಲೆ ಆ ರುಕ್ಮಾಂಗದ ಚರಿತ್ರೆ, ಆಮೇಲೆ ಪಂಚವಟಿ,
ಹಾ ಹಾ ರುಕ್ಮಾಂಗದ ಚರಿತ್ರೆ, ಪಂಚವಟಿ. ಹಾ, ಇಂಥ ಪ್ರಸಂಗಗಳು ಬಂದಾಗ ಸುಧನ್ವ ಕಾಳಗ.
ಸುಧನ್ವ ಕಾಳಗ, ಆಮೇಲೆ ಕರ್ಣಾರ್ಜುನ,
ಹಾ ಹಾ ಎಲ್ಲ ಹಾ ಹಾ ಬಹಳ ಮೆಚ್ಚಿನ ಪ್ರಸಂಗ.
ಕೃಷ್ಣಾರ್ಜುನ, ಬಬ್ರುವಾಹನ, ಇದೆಲ್ಲ ನನಗೆ ಭಾರಿ ಮೆಚ್ಚ ಮೆಚ್ಚಿನ ಪ್ರಸಂಗ.
ಕೆ ಪಿ ಹೆಗಡೆ ಅವರೇ, ತಾವು ಭಾಗವತರಲ್ಲದೆ ಎಲ್ಲಿಯಾದ್ರೂ ವೃತ್ತಿಪರ ಮೇಳದಲ್ಲಿ ಕಲಾವಿದರಾಗಿದ್ದಾಗ ವೇಷ ಮಾಡಿದ್ದುಂಟ?
ಹ್ಮ್ ವೃತ್ತಿಪರ ಮೇಳದಲ್ಲಿದ್ದಾಗ ನಾನು ಮಾಡ್ಲಿಲ್ಲ,
ಆ ಶಾಲೆಯಲ್ಲಿ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಮಾಡಿ, ಅದು ಬಿಟ್ಟರೆ ಬೇರೆ ಎಲ್ಲ ಮಾಡಿ.
ಅದು ಮಾಡಿದ್ದೇನೆ. ಅದು ಬಿಟ್ರೆ ನಾನು ಹಂಗ ಅದು ಆ ತೆಕ್ಕಟ್ಟೆ ಹಯಗ್ರೀವ ಕಲ್ಯಾಣ ಮಂಟಪದಲ್ಲಿ ಒಂದು ದೇವೇಂದ್ರನ ಪಾತ್ರ ಮಾಡಿದ್ದೆ.
ಹಾ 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 ಹಯಗ್ರೀವದಲ್ಲಿ.
ಹೌದು, ಇತ್ತಿತ್ತಲಾಗಿ ಒಂದು ಎರಡ್ ಮೂರು ವರ್ಷ ಮೊದ್ಲು.
ಹಾ ಹಾ ಇತ್ತೀಚೆಗೆ ಇತ್ತೀಚೆಗೆ.
ಹೌದು, ಅಷ್ಟೇ.
ಹಾ ಹಾ ಕೆ ಪಿ ಹೆಗಡೆ ಅವರೇ, ತಾವು ಭಾಗವತರಾಗಿ ತಮ್ಮ ಅಣ್ಣನಿಂದ ಒಪ್ಪಿಗೆಯನ್ನು ಪಡೆದು ಮಂದರ್ತಿಯನ ಮೇಳವನ್ನು ಸೇರ್ಕೊಂಡ್ರಿ.
ಹ್ಮ್ ಹ್ಮ್
ಸೇರಿಕೊಂಡ ತಕ್ಷಣ ಒಬ್ಬ ಪರಿಪೂರ್ಣ ಭಾಗವತರಾಗಿ ಹೊರಹೊಮ್ಮುತ್ತೀರಿ.
ಹ್ಮ್ ಹ್ಮ್
ತಮ್ಮ ಊರಿನಲ್ಲಿ ಭಾಗವತರಾಗಿ ಪ್ರದರ್ಶನ ಮಾಡಿದ ಮೊದಲ ಒಂದು ಪ್ರಸಂಗ ಅಥವಾ ಮೊದಲ ದಿನ, ಮೊದಲ ಮೇಳ ನೆನಪಿದ್ಯಾ? ತಮ್ಮ ಊರಿಗೆ ಹೋಗ್ತದೆ ಒಂದು ಮೇಳ, ಆಗ ಒಂದು ಮೇಳದಲ್ಲಿ ಒಬ್ಬ ಭಾಗವತರಾಗಿ ತಾವು ಸಮರ್ಥ ಭಾಗವತರಾಗಿ ತಮ್ಮ ಮನೆ ಅಂಗಳದಲ್ಲಿ ಪ್ರದರ್ಶನ ಮಾಡಿದ ಅಥವಾ ನಮ್ಮ ತಮ್ಮ ಹುಟ್ಟೂರಿನಲ್ಲಿ ಪ್ರದರ್ಶನ ಮಾಡಿದ ನೆನಪಿದ್ಯಾ?
ಹೌದು,
ಹಾ, ಯಾವ ದಿನ ಯಾವ ಪ್ರಸಂಗ ನೆನಪಿಸ್ಕೊಳ್ಬೋದಾ? ಯಾವ ಮೇಳದಲ್ಲಿ ಇದ್ರಿ ಅಂತ ನೆನಪಿಸ್ಕೊಳ್ಬೋದಾ?
ಪಂಚಲಿಂಗೇಶ್ವರ ಶಿರಸಿ ಮೇಳ.
ಆಗ ಇರುವಾಗಲೇ ಹೋದ್ರಿ, ಇಲ್ಲಿ ಮಂದರ್ತಿ ಮೇಳದಲ್ಲಿ ಈಚೆ ಕಡೆ ಇದ್ದಾಗ ಹೋಗ್ಲಿಲ್ಲ. ಹಾ ಹಾ
ಆಗ ಅಲ್ಲಿ ಪ್ರಧಾನ ಭಾಗವತಾಗಿ
ಹಾ ಹಾ ತಮ್ಮ ಊರಿನಲ್ಲಿ ಒಂದು ಪ್ರದರ್ಶನ ಮಾಡಿದ್ರು.
ಪ್ರದರ್ಶನ ಮಾಡಿದ್ದೆ.
ಹಾ ಹಾ ಆ ಒಂದು ಸಾರ್ಥಕತೆ ತಮ್ಮ.
ಹೌದು, ನನಗೆ ಅಂದ್ರೆ ನಮ್ಮೂರಿನಲ್ಲಿ ನನ್ನ ಭಾಗವತಿಕೆಯಲ್ಲಿ ಒಂದು ಯಕ್ಷಗಾನ ಆಯ್ತಲ್ಲ, ನಾನು ಕಲ್ತಿದ್ದಕ್ಕೆ ನಾನು ಕಲ್ತಿದ್ದಕ್ಕೆ ಸಾರ್ಥಕ ಆಯ್ತು ಅಂತ ನನ್ನ ನಾನು ಅಂದ್ಕೊಂಡಿದ್ದೆ.
ಹಾ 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 ಖಂಡಿತ. ತಮ್ಮ ಒಡ ಹುಟ್ಟಿದವರು ತಾವು ಕಲಿತು ಭಾಗವತರಾಗಿ, ಯಾರು ಕೂಡ ತಮ್ಮ ಈ ಒಂದು ಒಡ ಹುಟ್ಟಿದವರಲ್ಲಿ ಯಾರು ಭಾಗವತರಾಗಿ ಬರ್ಲಿಲ್ಲ ಅಥವಾ ಯಕ್ಷಗಾನಕ್ಕೆ ಬರ್ಲಿಲ್ಲ.
ಇಲ್ಲ,
ತಾವು ಯಕ್ಷಗಾನ ಕ್ಷೇತ್ರದಲ್ಲಿ ಬಂದು ಭಾಗವತರಾದ ಬಗ್ಗೆ ತಮ್ಮ ಮನೆಯವರಿಗೆ ಹೆಮ್ಮೆ ಇದೆಯಾ?
ತುಂಬಾ ಹೆಮ್ಮೆ ಇದೆ.
ಹಾ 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 ಹಾ
ನಮ್ಮ ಅಣ್ಣನವರಿಗೆ ಎಲ್ಲರಿಗೂ, ಅಕ್ಕನವರಿಗೆ, ಆಮೇಲೆ ನಮ್ಮ ಸಂಬಂಧಿಕರಿಗೆ ಎಲ್ಲರಿಗೂ ತುಂಬಾ ಮೆಚ್ಚುಗೆ ಆಗಿದೆ.
ಹಾ ತುಂಬಾ ಮೆಚ್ಚುಗೆ ಇದೆ. ಕೆ ಪಿ ಹೆಗಡೆ ಅವರು ಎನ್ನುವಂತ ಒಂದು ಹೆಸರು ಆ ಕರ್ನಾಟಕ ರಾಜ್ಯ ವಿಶ್ವವ್ಯಾಪಿ ಆಯ್ತು ಅನ್ನೋದೇ.
ಹ್ಮ್ ಹೌದು ಹೌದು ಹ್ಮ್ ಹ್ಮ್
ತಾವು ಕೇವಲ ಭಾಗವತರಾಗಿಂತವರಲ್ಲ, ಈ ಯಕ್ಷಗಾನ ಪ್ರಪಂಚವನ್ನು ನಿಂತ ನೀರಾಗಬಾರದು ಅನ್ನೋದಾಗಿ ತಮ್ಮ ಅನೇಕ ಶಿಷ್ಯ ವೃಂದರನ್ನು ಕಟ್ಟಿಕೊಟ್ಟು ತಾವು ಎಲ್ಲಿ ಎಲ್ಲ ಪ್ರಾಚಾರ್ಯರಾಗಿ ಕೆಲಸ ಮಾಡಿದ್ರಿ, ಗುರುಗಳಾಗಿ ಕೆಲಸ ಮಾಡಿದ ನೆನಪುಗಳಿದ್ದ?
ಹೌದು. ಹ್ಮ್ ಓ, ಹಂಗಾರಕಟ್ಟ ನಾನು ಪ್ರಥಮ ಕಲ್ತಿದ್ನಲ್ಲ,
ಹಾ ಹಾ ತಾವು ಕಲಿತಂತ ಕೇಂದ್ರ.
ಹ್ಮ್ ಕಲ್ತಂತ ಕೇಂದ್ರ. ಅಲ್ಲಿ ಇಪ್ಪತ್ತೈದು ವರ್ಷ ನಾನು ಪ್ರಾಧ್ಯಾಪಕ ಆಗಿದ್ದೇನೆ.
ಹಾ ಇಪ್ಪತ್ತೈದು ವರ್ಷಗಳು. ಹಾ ಹಾ
ಅದು ನಮ್ಮ ಗುರುಗಳು ಬೇಗ ತೀರ್ಕೊಂಡ್ರು.
ಹಾ ಹಾ ಹಾ
ಅವರು ತೀರಿ ಹೋದ ಮೇಲೆ ಒಂದೆರಡು ವರ್ಷ ನನ್ನಕ್ಕಿಂತ ದೊಡ್ಡವರು, ಸೀನಿಯರು ಸದಾನಂದ ಇತ್ತಾಳರು ಗುಂಡಗಿ, ಅವರು ನಡೆಸ್ತಿದ್ರು.
ಹಾ ಸದಾನಂದ
ಅವರು ಬಿಟ್ರು. ಅವ್ರ ನಂತರ ನನಗೆ
ಹಾ ಕೇಂದ್ರದ ಪ್ರಾಧ್ಯಾಪಕರಾಗಿ ಹಾ ಇಪ್ಪತ್ತೈದು ವರ್ಷ.
ಪ್ರಾಧ್ಯಾಪಕ ಸೇರ್ಕೊಂಡೆ.
ಹಾ ಹಾ
ಅಲ್ಲಿಂದ ಆ, ಮಂದಾರ್ತಿ ತರಬೇತಿ ಅಲ್ಲಿ ನಾಲ್ಕು ವರ್ಷ ನಾನು ಅಧ್ಯಾಪಕ ಆದೆ.
ಯಕ್ಷಗಾನ ತರಬೇತಿ ಕೇಂದ್ರ ಹಾ ಗುರುಗಳಾಗಿ. ಹಾ
ಆಮೇಲೆ ತೆಕ್ಕಟ್ಟೆ ಹಯಗ್ರೀವ,
ಹಾ ಹಯಗ್ರೀವದಲ್ಲಿ ಯಶಸ್ವಿ ಕಲಾವಿದರಂತ ಹಾ ಹಾ ಗುರುಗಳಾಗಿ ಸೇವೆ ಸಲ್ಲಿಸ್ತೇನೆ.
ಹೌದು, ಅಲ್ಲಿ ಹತ್ತು ವರ್ಷ ನಾನು. ಹೌದು.
ಕೆ ಪಿ ಹೆಗಡೆ ಅವರೇ, ತಾವು ಯಕ್ಷಗಾನವನ್ನ ಕಲಿಸುವಂತಹ ಒಂದು ಆ ರೀತಿ ಯಾವ ರೀತಿ ಇತ್ತು?
ಹ್ಮ್ ಹ್ಮ್ ನಾನು ಪಾಠ ಮಾಡುವಾಗ ವಿದ್ಯಾರ್ಥಿಗಳಿಗೆ ಹೇಳ್ತಿದ್ದೆ, ಅಂದ್ರೆ ಅವರಿಗೆ ಅರ್ಥವಾಗುವ ರೀತಿಯಲ್ಲೇ ನಾನು ಪಾಠ ಮಾಡ್ತಿದ್ದೆ.
ಹ್ಮ್
ಒಂದಲ್ಲ, ಎರಡಲ್ಲ, ನಾಲ್ಕು ಬಾರಿ ಹೇಳಿ ನಾನು ಅವರಿಗೆ ತಿಳಿಸಿ ಅವ್ರು ಅರ್ಥ ಎತ್ತಿದ್ದೆ.
ಅರ್ಥೈಸ್ತಿದ್ರಿ. ಹಾ
ನೋಡಿ, ನಾಳೆ ಬರುವಾಗ ಇದನ್ನ ಸರಿಯಾಗಿ ನೀವು ಕಲ್ತುಕೊಂಡೇ ಬರಬೇಕು ಅಂತ.
ಹಾ
ಹೀಗೆ ತುಂಬಾ ಬಾರಿ ಆಗಿದ್ದುಂಟು.
ಹ್ಮ್
ಇದನ್ನ ಒಂದೆರಡು ದಿನ ನಾನು ಎರಡು ಮಕ್ಕಳಿಗೆ ಪೆಟ್ಟು ಕೊಟ್ಟದ್ದುಂಟು. ಆಗ ನಂಗೆ ತುಂಬಾ ಸಿಟ್ಟಿತ್ತು.
ತಮ್ಮ ಸಿಟ್ಟಿನ ಬಗ್ಗೆ ಕೇಳಿದ್ದೇವೆ.
ಹಾ, ಅಂದ್ರೆ ನಾನು ಹತ್ತು ಬಾರಿ ಹೇಳ್ಕೊಟ್ರು ಬರ್ಲಿಲ್ಲ ಅಂತ ನಾನು ಎರಡು ಪೆಟ್ಟು ಹಾಕಿದ್ದೆ ಒಂದು ಹುಡುಗನಿಗೆ.
ಹಾ ಹಾ
ಅದನ್ನ ಕಡೆಗೆ ಹತ್ತು ಬಾರಿ ಪೆಟ್ಟು ತಿಂದ ಮೇಲೆ ಆ ಹುಡುಗ ಸರಿ ಮಾಡ್ದ. ಆ ಪದ್ಯವನ್ನ ಚೆನ್ನಾಗಿ ಹೇಳಿದಾನೆ, ಉತ್ತಮ ಹೆಸರನ್ನ ಕಲ್ ಪಡ್ಕೊಂಡ. ಇದು ಹಂಗಾರಕಟ್ಟೆ ಕೇಂದ್ರದಲ್ಲೇ ಅದು
ಹಾ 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 ಆ ಕಲಾವಿದರು ಯಾರು ಅಂತ ನೆನಪಿಸ್ಬೋದ? ತಮ್ಮ ಕೈಲಿ ಪೆಟ್ಟು ತಿಂದು ತಮ್ಮ ಆಮೇಲೆ ಶಬಾಷ್ ಅನ್ಸ್ಕೊಂಡವ್ರು.
ಇದ್ದಾರೆ ಇದ್ದಾರೆ. ಪರಮೇಶ್ವರ್ ನಾಯ್ಕ್ ಕಾನಗೋಡು ಈ ಮಂದರ್ತಿ ಮೇಳದಲ್ಲಿದ್ದಾರೆ.
ಹಾ ಹಾ ಹಾ
ಆಮೇಲೆ ನಾಗೇಶ್ ಕುಲಾಲ, ಅವನು ಅಲ್ಲೇ ಇದ್ದಾನೆ, ಅವನು ಇದ್ದಾನೆ.
ಹಾ ಹಾ ಹಾ
ಹೀಗೆ ತುಂಬಾ ಜನ ಇದ್ದಾರೆ.
ಹಾ
ಅದು ನಾವು ಹತ್ತು ಬಾರಿ ಹೇಳ್ಕೊಟ್ರು ಬರ್ಲಿಲ್ಲ ಅಂತ ಆದ್ರೆ ನಮಗ್ ಅಂದ್ರೆ ಕಲ್ಸೋನಿಗೂ ಸ್ವಲ್ಪ ಸಿಟ್ಟು ಬರ್ತದೆ.
ಹಾ ಹೌದು.
ಆಗ ನಂಗೆ ತುಂಬಾ ಸಿಟ್ಟಿತ್ತು. ಈಗ ಇಲ್ಲ ಬಿಡಿ, ಈಗ ನನಗೆ ವಯಸ್ಸು ಆಯ್ತು, ಏನ್ ಮಾಡ್ಲಿಕ್ಕೂ ಇಲ್ಲ.
ಆ ಸಿಟ್ಟಿನ ಕಾಲದಲ್ಲಿ ಕಲಿಸಿಕೊಟ್ಟದ್ದು ತಾವು ತಾಳದಲ್ಲಿ ಕೂಡ ಆ ಸಿಟ್ಟಿನಲ್ಲಿ ಹೊಡೆದಿದ್ದೀರೇನೋ ಅನ್ನುವಂತ ಒಂದು ವಿಚಾರ ಉಂಟು.
ಹ್ಮ್
ಕೇಳಿದ್ದೇವೆ, ಕೆ ಪಿ ಗುರುಗಳ ಹತ್ರ ಬಹಳ ಸಿಟ್ಟಿರ್ತದೆ, ಶ್ರದ್ಧೆಯಿಂದ ಕಲ್ತ್ಕೊಳ್ಬೇಕು, ಮರುದಿನ ಸರಿಯಾಗಿ ಒಪ್ಪಿಸ್ಬೇಕು ಎನ್ನುವಂಥದ್ದು ಕೂಡ.
ಅದು ಉಂಟು, ತಾಳದಲ್ಲಿ ಹೊಡೆದಿದ್ದು ಉಂಟು.
ಹಾ
ಅದು ನಾನು ಘೋರ ಅಪವಾದ.
ತಾಳದಲ್ಲಿ ಹೊಡಿಬಾರ್ದು ಯಾರಿಗೂ. ಆ ಸಿಟ್ಟಿನಲ್ಲಿ ನಂಗೆ ಬಂದೋಯ್ತು.
ಕಲಿಸುವಂತಹ ಬರತೆ ತಾವು ತಾವು ವಿದ್ಯಾರ್ಥಿಗಳಲ್ಲಿ ನಿರೀಕ್ಷಿಸ್ತಾ ಇದ್ದೀರಿ.
ಹಾ, ಹೌದು, ನಾವು ನಿರೀಕ್ಷಿಸುವುದಲ್ವಾ ವಿದ್ಯಾರ್ಥಿಗಳಿಂದ.
ಹಾ ಹಾ
ನಾವು ಹತ್ತು ಬಾರಿ ಹೇಳ್ಕೊಟ್ಟಾಗ ಅದನ್ನು ನಾವು ಸರಿ ಬರ್ಲಿಲ್ಲ ಅಂದ್ರೆ ನಾವು ಯಾರಿಗಾರು ಸಿಟ್ಟು ಬರ್ತದ್ದು.
ಶಿಕ್ಷಣ ನೀಡುವುದು ಕೂಡ ಒಂದು ಶಿಕ್ಷಣವೇ.
ಅದು ಶಿಕ್ಷಣ.
ಆ ರೀತಿಯಾಗಿ ಈಗ ತಾವು ಈ ರೀತಿಯಾಗಿ ಶಿಕ್ಷಣವನ್ನ ನೀಡಿ ತಮ್ಮ ಪಡಿಯಚ್ಚನ ರಂಗದಲ್ಲಿ ನನ್ನ ಒಂದು ಶೈಲಿಯನ್ನ ಅಥವಾ ನಾನು ಹೇಳಿಕೊಟ್ಟಂತೆ ರಂಗದಲ್ಲಿ ಕೂಡ ಒಂದು ನಡೆಸ್ಕೊಂಡು ಹೋಗ್ತಾರೆ ಅನ್ನುವಂತ ಕಲಾವಿದರು ಯಾರನ್ನ ನೆನಪಿಸ್ಕೊಳ್ಬಹುದು?
ಹ್ಮ್ ಹ್ಮ್
ತಮ್ಮ ಭಾಗವತಿಕೆಯನ್ನ ಅದೇ ಪಡಿಯಚ್ಚನಲ್ಲಿ ಇವರು ಕೆ ಪಿ ಗುರುಗಳ ಶಿಷ್ಯರೇ ಅಂತ ಹೇಳ್ಬಹುದಾದಂತ ಶಿಷ್ಯರು.
ಇದ್ದಾರೆ ನನ್ನ ಒಟ್ಟಿಗೆ ಇದ್ದಿದ್ದ ಮೊದಲು ಮೇಳದಲ್ಲಿ ರವೀಂದ್ರ ಭಟ್, ರವೀಂದ್ರ ಕೃಷ್ಣ ಭಟ್ಟ ಆಚುವೆ, ಹಾ, ಅಲ್ಲಿ ಅಂಕೋಲದಿಂದ ಒಳಗೆ.
ಹಾ ಅಚ್ಚುವೆ. ಹಾ ಹಾ ಹ್ಮ್ ಹ್ಮ್
ಮತ್ತೆ ಸರ್ವೇಶ್ವರ ಹೆಗಡೆ ಮೂರೂರು,
ಹಾ ಮುರೂರು ಸರ್ವೇಶ್ವರ.
ಮೂರೂರು ಸರ್ವೇಶ್ವರ ಹೆಗಡೆ. ಆಮೇಲೆ ಪರಮೇಶ್ವರ ನಾಯಕ ಕಾನ್ಗೋಡು, ಈಗ ಮೇಳದಲ್ಲೇ ಇದ್ದಾನೆ.
ಕಾನ್ಕೋಡು. ಹಾ ಹಾ ಹಾ
ಅವನು ನಿಜವಾಗಿ ಹೇಳಿಕೊಟ್ಟದ್ದನ್ನ ಸರಿಯಾಗಿ ಹೇಳ್ತಾನೆ, ಪೌರಾಣಿಕ ಪ್ರಸಂಗವನ್ನ ಚೆನ್ನಾಗಿ ಆಡಿಸ್ತಾನೆ.
ಹಾ ಹಾ
ಆಮೇಲೆ ಉಮೇಶ್ ಸುವರ್ಣ ನನ್ನ ಹತ್ರ ಕಲೀಲಿಲ್ಲ, ಆ ಇಲ್ಲ ಕಲ್ತಿದ್ದ ಅಂದ್ರೆ ಅವನು ಚೆನ್ನಾಗಿ ಪೌರಾಣಿಕ ಪ್ರಸಂಗವನ್ನ ಆಡಿಸ್ತಾ ಇದ್ದಾನೆ.
ಹಾ
ಸುಬ್ರಹ್ಮಣ್ಯ ಐತಾಳ್ರು, ಅವರು ಈಗ ವೃತ್ತಿ ಮಾಡುವುದಿಲ್ಲ, ಪೌರಾಣಿಕವನ್ನ ಚೆನ್ನಾಗಿ ಆಡಿಸ್ತಾ ಇದ್ದಾರೆ, ಹೆಸರು ಗಳಿಸಿದ್ದಾರೆ.
ಹಾ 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 ಆ ಒಂದು ಸಾರ್ಥಕತೆ ತಮಗಿದೆ.
ಅದೇ ಅದೇ ನನ್ನ ಖುಷಿ.
ಹಾ
ಲಂಬೋದರ ಹೆಗಡೆ ನೆಟ್ಟೂರು, ಅವನು ನಾನು ಹೇಳಿದ ರೀತಿಯಲ್ಲಿ ಹೇಳ್ತಾನೆ.
ಹಾ ನಿಟ್ಟೂರು ಲಂಬು. ಹಾ
ಯಕ್ಷಗಾನ ಪೌರಾಣಿಕ ಪ್ರಸಂಗವನ್ನ ಪದ್ಯವನ್ನ ಹೇಳಲಿಕ್ಕೆ ಸಮರ್ಥ.
ಈ ಎಲ್ಲ ಕಲಾವಿದರ ಪದ್ಯ ಕೇಳಿದಾಗ ತಾನೇ ಹಾಡದಂತ ಅನುಭವ ತಮಗಾಗ್ತದೆ.
ಹಾ ಹೌದು,
ತಮ್ಮ ನನ್ನ ಶಿಷ್ಯಂದ್ರು ನಾನೇ ಹಾಡಿದ ಪದ್ಯಗಳನ್ನು ತುಂಬಾ ಹೆಮ್ಮೆ ಇದೆ, ತುಂಬಾ ಹೆಮ್ಮೆ.
ನನಗೆ ತುಂಬಾ ಖುಷಿ ಆಗ್ತದೆ.
ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ.
ಲೋಕರಾಜರಂಗ ಸ್ಥಳವನ್ನು ಮಾಡಿ ಅದಕನುವಾಗುವದಿ ಶ್ರೀಕರಾತ್ರಿಯನು ಪರಿಧಿಯನು ಮಾಡಿ ಅದಕನುವಾಗುವ.